ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. darshan ಈಗ ಅರೆಸ್ಟ್ ಆಗಿದ್ದಾರೆ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ. ಪಟ್ಟಣಗೆರೆ ಶೆಡ್ನಲ್ಲಿ ಬರೋಬ್ಬರಿ 17ಕ್ಕಿಂತ ಹೆಚ್ಚು ಜನ ಡಿ ಟೀಮ್ ಅಂತ ಕರೀತಾ ಇದ್ದಾರೆ. ಅವರೆಲ್ಲ ಸೇರಿ ಹೆಂಗ್ ಬೇಕೋ ಹಂಗೆ ಹೊಡೆದು ಹಲ್ಲೆ ಮಾಡಿ ರೇಣುಕಾ ಸ್ವಾಮಿಯನ್ನ ಹತ್ಯೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ವಿಚಾರಣೆಯೂ ಕೂಡ ನಡೀತಾ ಇದೆ, ಡಿ ಗ್ಯಾಂಗ್ ವಿಚಾರಣೆ. ಇದೆಲ್ಲದರ ನಡುವೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ಇದು ಗ್ಯಾರಂಟಿ ನ್ಯೂಸ್ನ ಸ್ಫೋಟಕ ಸುದ್ದಿ. ನಟ darshanಗೆ ಸಂಬಂಧಿಸಿದ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. darshanಗೆ, darshan fans ನೆಮ್ಮದಿ ಕೊಡುವಂತ ಸುದ್ದಿ ಇದು. ರೇಣುಕಾ ಸ್ವಾಮಿ ಕೊಲೆ ಆದಾಗ ನಟ darshan ಶೆಡ್ನಲ್ಲೇ ಇರಲಿಲ್ಲ. ಎಸ್, ರೇಣುಕಾ ಸ್ವಾಮಿ ಸಾವಿನ ಸುದ್ದಿ ಕೇಳಿ darshan, ಸ್ವತಃ darshan ಅವರೇ ಶಾಕ್ ಆಗಿದ್ರು. ರಾತ್ರಿ 8 ಗಂಟೆ ಸುಮಾರಿಗೆ ಶೆಡ್ಗೆ ಬಂದು ಸ್ವಾಮಿಗೆ darshan ಬೈದಿರ್ತಾರೆ. darshan ಜೊತೆಗೆ ಬಂದಿದ್ದ ಪವಿತ್ರ ಗೌಡ ಬೈದು ಸ್ವಾಮಿಗೆ ಹೊಡೆದಿದ್ರು. ಪವಿತ್ರ ಗೌಡ ಸ್ವಾಮಿಗೆ ಚಪ್ಪಲಿಯಲ್ಲಿ ಹೊಡೆದು ಹೋಗಿದ್ರು. darshan ಕೂಡ 2 ಏಟು ಹೊಡೆದು ಅಲ್ಲಿಂದ ಹೊರಟು ಹೋಗಿದ್ರು. ರೇಣುಕಾ ಸ್ವಾಮಿಗೆ ಬುದ್ಧಿ ಮಾತು ಹೇಳಿ ವಾಪಸ್ ಕಳಿಸಿ ಅಂತ darshan ಹೇಳಿ ಹೋಗಿದ್ರು. ಶೆಡ್ನಿಂದ ಪವಿತ್ರ ಜೊತೆಗೆ darshan ವಾಪಸ್ ಪಬ್ಗೆ ಹೊರಟು ಹೋಗಿದ್ರು. ಆದ್ರೆ darshan ಗ್ಯಾಂಗ್ ಎಡವಟ್ಟಿನಿಂದ ರೇಣುಕಾ ಸ್ವಾಮಿ ಸಾವನ್ನಪ್ತಾನೆ. ರೇಣುಕಾ ಸ್ವಾಮಿ ಸತ್ತಾಗ ಸ್ಥಳದಲ್ಲಿ darshan ಇರ್ಲಿಲ್ಲ, ಇರ್ಲಿಲ್ಲ, ಇರ್ಲಿಲ್ಲ. ನಿಜಕ್ಕೂ ಕೂಡ ಇದು darshan ಅವರಿಗೆ ಜೊತೆಗೆ darshan ಅವರ ಅಭಿಮಾನಿಗಳಿಗೆ ಈ ಕ್ಷಣಕ್ಕೆ ಸಮಾಧಾನಕರ ಸುದ್ದಿ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಸ್ಫೋಟಕ ಸುದ್ದಿ. darshan ಸೇರಿದಂತೆ ಬರೋಬ್ಬರಿ 17 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದು ಪಟ್ಟಣಗೆರೆ ಶೆಡ್ನಲ್ಲಿ ಹೇಗೆ ಬೇಕೋ ಹಾಗೆ ಹೊಡೆದು ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ ಕೋಳಿಯನ್ನ ಎಸೆದಾಗೆ ಎಸೆದು ಕೊಲೆ ಮಾಡಿ ಹೋಗಿದ್ದಾರೆ. ಅದಾದ ನಂತರ ಆ ಒಂದು ಹೆಣವನ್ನ, ಮೃತದೇಹವನ್ನ ಮೋರಿಯ ಪಕ್ಕದಲ್ಲಿ ಬಿಸಾಡು ಹೋಗಿರ್ತಾರೆ ಪಾಪಿಗಳು. ಇದೆಲ್ಲ ಆದ ನಂತರ darshan ಹೆಸರು ಬರುತ್ತೆ. darshan ಅವರನ್ನ ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಿದ ಅಂತ ಸಂದರ್ಭದಲ್ಲಿ ಈ ವಿಚಾರ ಹೊರಗಡೆ ಬಂದಿದೆ. ರೇಣುಕಾ ಸ್ವಾಮಿ ಸಾವನ್ನಪ್ಪಿದ ಸಂದರ್ಭದಲ್ಲಿ darshan ಶೆಡ್ನಲ್ಲೇ ಇರಲಿಲ್ಲ ಅನ್ನೋದು ಈ ಕ್ಷಣದ ಬ್ರೇಕಿಂಗ್. darshanಗೆ ಮತ್ತು darshan ಫ್ಯಾನ್ಸ್ಗೆ ಈ ಸುದ್ದಿ ನಿಜಕ್ಕೂ ಕೂಡ ನೆಮ್ಮದಿಯನ್ನ ಕೊಡುತ್ತೆ. ರೇಣುಕಾ ಸ್ವಾಮಿ ಕೊಲೆ ಆದಂತಹ ಸಂದರ್ಭದಲ್ಲಿ ನಟ darshan ಶೆಡ್ನಲ್ಲೇ ಇರಲಿಲ್ಲ. ನಟ darshan ಹೊಡೆದ ಏಟಿಗೆ ರೇಣುಕಾ ಸ್ವಾಮಿ ಅವರ ಪ್ರಾಣ ಹೋಗಿದೆ ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೆ ಬೆದರಿಸಿ ಒಂದೆರಡು ಏಟು ಹೊಡೆದು ಅಲ್ಲಿಂದ ಕಳಿಸ್ಕೊಡಿ ಅಂತ ಹೇಳಿ darshan ಹೇಳಿ ಹೋಗಿದ್ರಂತೆ ಪವಿತ್ರ ಗೌಡ ಅವರ ಜೊತೆಗೆ ಪಬ್ಗೆ. ಆದ್ರೆ darshan ಅವರ ಬೆಂಬಲಿಗರೇನಿದಾರಲ್ಲ, ಅವರ ತಂಡ ಏನಿದೆಯಲ್ಲ, ಅವರು ಮಾಡಿಕೊಂಡಂತ ಎಡವಟ್ಟಿಗೆ ಅಂದ್ರೆ ಬೇಕಾಬಿಟ್ಟಿಯಾಗಿ ಹೊಡೆದು ಬಿಟ್ಟಿದ್ದಾರೆ ಈ ಸ್ವಾಮಿಯನ್ನ. ಹಾಗಾಗಿ ರೇಣುಕಾ ಸ್ವಾಮಿ ಅಲ್ಲೇ ಪ್ರಾಣ ಬಿಟ್ಟಿದ್ದಾನೆ. ಏನು ಮಾಡಬೇಕು ಅಂತ ಗೊತ್ತಾಗದೆ ಮತ್ತೆ darshan ಅವರಿಗೆ ಕರೆ ಮಾಡಿದ್ದಾರೆ. darshan ಆಗ 30 ಲಕ್ಷ ರೂಪಾಯಿ ಕೊಡ್ತಾರೆ ಇವರ ಕೈಗೆ ಕೊಟ್ಟು ಆ ಹೆಣವನ್ನ ಹೇಗಾದ್ರೂ ಸಾಗಾಟ ಮಾಡಿ ಅಂತ ಹೇಳ್ತಾರೆ. ಅದಾದ ನಂತರ ಹೋಗಿ ಮೋರಿ ಪಕ್ಕದಲ್ಲಿ ಆ ಮೃತದೇಹವನ್ನ ಎಸೆದು ಬರ್ತಾರೆ darshan ಅವರ ಟೀಮ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನೋ ಸ್ವಾಮಿ ಸತ್ತಾಗ darshan ಇರ್ಲಿಲ್ಲ ಅನ್ನೋ ಒಂದು ಸುದ್ದಿ ಇದೆಯಲ್ಲ, ನಿಜಕ್ಕೂ ಕೂಡ ಇದು darshan ಮತ್ತು darshan ಅಭಿಮಾನಿಗಳಿಗೆ ಸಮಾಧಾನಕರ ಸುದ್ದಿ. darshan ಮೃಗದ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ, ಹೌದು. ಹೇಗೆ ಬೇಕೋ ಹಾಗೂ ಹೊಡೆದಿದ್ದಾರೆ, ಹೌದು. ಆದರೆ ಹೊಡೆದು ಬುದ್ಧಿ ಕಲಿಸೋ ಸಂದರ್ಭದಲ್ಲಿ ಈ ರೀತಿಯಾಗಿದೆ. ಆದರೆ ರೇಣುಕಾ ಸ್ವಾಮಿ ಸತ್ತಂತ ಸಂದರ್ಭದಲ್ಲಿ darshan ಆ ಶೆಡ್ನಲ್ಲಿ ಇರಲಿಲ್ಲ, ಹೋಗಿಬಿಟ್ಟಿದ್ರು ಅವರು. ಒಂದೆರಡು ಪೆಟ್ಟು ಹೊಡೆದು ಅಲ್ಲಿಂದ ಹೋಗಿಬಿಟ್ಟಿದ್ರು. ಬುದ್ಧಿವಾದ ಹೇಳಿ ಕಳುಹಿಸಿ ಅಂತ ಹೇಳಿ ಹೇಳಿ ಹೋಗಿದ್ರು. ಆದ್ರೆ ಡಿ ಗ್ಯಾಂಗ್ ಹೊಡೆದು ಆತನನ್ನ ಕೊಲೆ ಮಾಡಿಬಿಟ್ರು. ರೇಣುಕಾ ಸ್ವಾಮಿ ಸಾಯ್ತಾ ಇದ್ದಂತೆ darshan ಗ್ಯಾಂಗ್ ಕಂಗಾಲಾಗ್ಬಿಡುತ್ತೆ. ಏನಪ್ಪ ಮಾಡೋದು, ಸತ್ತು ಹೋಗ್ಬಿಟ್ನಲ್ಲ ಈತ, ಹೇಗೆ ನಾವು ಇದರಿಂದ ಬಚಾವಾಗೋದು ಅಂತ ಹೇಳಿ ಭಯದಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಮಧ್ಯರಾತ್ರಿಯಲ್ಲಿ darshanಗೆ ಫೋನ್ ಮಾಡಿ ಸ್ವಾಮಿ ಸತ್ತ ವಿಚಾರವನ್ನ ತಿಳಿಸ್ತಾರೆ darshan ಗ್ಯಾಂಗ್. ಬಾಸ್, ಈ ರೀತಿಯಾಗಿ ಆಗ್ಬಿಟ್ಟಿದೆ, ನಾವು ಒಂದೆರಡು ಪೆಟ್ಟು ಎಕ್ಸ್ಟ್ರಾ ಹೊಡೆದ್ವಿ, ಹಾಗಾಗಿ ಡೆತ್ ಆಗ್ಬಿಟ್ಟಿದ್ದಾನೆ ಈ ರೇಣುಕಾ ಸ್ವಾಮಿ, ಏನ್ ಮಾಡೋದು ಅಂತ ಕೇಳ್ತಾರೆ. ಅಲ್ಲಿಂದ ಪಬ್ನಿಂದ ಸುದ್ದಿ ತಿಳಿದ ತಕ್ಷಣ ಓಡೋಡ್ ಬರ್ತಾರೆ darshan ಮತ್ತು ಪವಿತ್ರ ಗೌಡ. ಏನಾಗ್ಬಿಡ್ತೋ ಏನೋ, ಯಾಕೆ ಹಿಂಗ್ ಮಾಡಿದ್ರು ಅಂತ ಹೇಳಿ. ಶೆಡ್ಗೆ ಬಂದಂತ ಸಂದರ್ಭದಲ್ಲಿ ಅವರ ಟೀಮ್ ಮೆಂಬರ್ಸ್ ಏನು ಹೊಡೆದಾಕಿದ್ರಲ್ಲ, ಅಲ್ಲಿದ್ದಂತ ಕಿಡಿಗೇಡಿಗಳು darshan ಗ್ಯಾಂಗ್, ಅವ್ರು ಹೇಳ್ತಾರೆ, ಬಾಸ್ ಒಂದೆರಡು ಪೆಟ್ಟು ಎಕ್ಸ್ಟ್ರಾ ಹೊಡೆದು ಬಿಟ್ವಿ, ಹಾಗಾಗಿ ಸತ್ತು ಹೋಗ್ಬಿಟ್ಟ, ರೇಣುಕಾ ಸ್ವಾಮಿಯನ್ನ ಬಿಟ್ಟು ಕಳಿಸಿ ಅಂದ್ರೆ ಸಾಯಿಸಿದ್ರಲ್ಲೋ ಅಂತ ಹೇಳಿ ಜೋರಾಗಿ ಕಿರ್ಚಾಡೋದಕ್ಕೆ ಶುರು ಮಾಡ್ತಾರೆ darshan. ಮುಂದೇನು ಮಾಡಬೇಕು ಅಂತ ತಿಳಿಯದೆ ನಟ darshan ಆ ಕ್ಷಣಕ್ಕೆ ರೇಗಾಡ್ಬಿಡ್ತಾರೆ. ಏನ್ರೋ ಮಾಡಿದ್ರಿ, ನಾನು ಏನೋ ಹೇಳಿದ್ದೆ, ನೀವೇನೋ ಮಾಡಿದ್ರಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಕೋಪದಿಂದ ಮಾತನಾಡ್ತಾರೆ. ಸಿಟ್ಟಲ್ಲಿ ಡಿ ಗ್ಯಾಂಗ್ ಹುಡುಗರನ್ನೇ ಹಿಗ್ಗಾ ಮುಗ್ಗಾ ಹೊಡೆದಿದ್ದಾರೆ darshan ಆ ಕ್ಷಣಕ್ಕೆ.
ಸಿಟ್ನಲ್ಲಿ ಡಿ ಗ್ಯಾಂಗ್, ಅವರ ಗ್ಯಾಂಗ್ ಹುಡುಗರನ್ನೇ ಹಿಗ್ಗಾಮುಗ್ಗ ಹೊಡಿತಾರೆ. ಬುದ್ಧಿ ಮಾತು ಹೇಳಿ ಕಳಿಸಿ ಅಂದ್ರೆ ಸಾಯಿಸೇ ಬಿಟ್ರಲ್ರೋ ಅಂತ ಹೇಳಿ ಬಹಳ ಕೋಪದಿಂದ ಅವರನ್ನ ಹಿಗ್ಗಾಮುಗ್ಗ ಹೊಡಿತಾರಂತೆ darshan. ಏನ್ ಮಾಡ್ತೀರೋ ಗೊತ್ತಿಲ್ಲ, ಇದೆಲ್ಲ ನನ್ನ ಮೇಲೆ ಬರಬಾರ್ದು ಅಷ್ಟೇ ಅವ್ರಿಗೆ ಹೇಳ್ತಾರೆ. ಡಿ ಗ್ಯಾಂಗ್ಗೆ darshan ಹೇಳ್ತಾರೆ, ಏನ್ ಮಾಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ಇದು ನನ್ನ ಮೇಲೆ ಬರಬಾರ್ದು ಅಂತ ಹೇಳಿ ಹೋಗ್ತಾರೆ. ನೀವ್ ಏನ್ ಮಾಡ್ತೀರೋ ಮಾಡಿ ಅಂತ ಕೂಗಾಡಿ ರೇಗಾಡಿದ್ದಾರೆ darshan. ಬಹಳ ಸಿಟ್ಟು ಬಂದ್ಬಿಟ್ಟಿದೆ ಅವ್ರಿಗೆ. ಬೆದರಿಸಿ ಕಳಿಸ್ರಪ್ಪ ಅಂತ ಹೇಳಿದ್ರೆ ಕೊಂದು ಬಿಟ್ಟಿದ್ರಲ್ಲೋ ನೀವು, ನನ್ನ ತಲೆ ಮೇಲೆ ಬರುತ್ತೆ ಇದೆಲ್ಲ ಅಂತ ಹೇಳಿ ಸಿಟ್ಟು ಬಂದ್ಬಿಟ್ಟಿದೆ. ಅಲ್ಲೇ 30 ಲಕ್ಷ ಕ್ಯಾಶ್ ಅರೇಂಜ್ ಮಾಡಿ ಡಿ ಗ್ಯಾಂಗ್ಗೆ ಕೊಡ್ತಾರೆ darshan. ಪಟ್ಟಣಗೆರೆ ಶೆಡ್ನಲ್ಲೇ ಕೊಡ್ತಾರೆ, 30 ಲಕ್ಷ ರೂಪಾಯಿ ಕೊಡ್ತಾರೆ. ನೀವು ಏನ್ ಮಾಡ್ತೀರೋ ಮಾಡಿ, ಈ ಪ್ರಕರಣ ಮಾತ್ರ ನನ್ನ ತಲೆಗೆ ಬರಬಾರ್ದು ಅಂತ ಹೇಳ್ತಾರೆ. ಶೆಡ್ನಿಂದ ವಾಪಸ್ ನೇರವಾಗಿ ಪವಿತ್ರ ಗೌಡ ಮನೆಗೆ darshan ಬರ್ತಾರೆ. ಪಟ್ಟಣಗೆರೆ ಶೆಡ್ನಿಂದ ನೇರವಾಗಿ ಪವಿತ್ರ ಗೌಡ ಅವರ ಮನೆಗೆ darshan ಮತ್ತು ಪವಿತ್ರ ಗೌಡ ಇಬ್ರು ಬರ್ತಾರೆ. ಸಿಟ್ಟಲ್ಲಿ ಪವಿತ್ರ ಗೌಡಗೆ ನಟ darshan ಆಗ್ಲೂ ಕೂಡ ಹೊಡಿತಾರೆ. ಇದೆಲ್ಲ ನಿನ್ನಿಂದಾನೇ ಆಗಿದ್ದು, ಆ ವ್ಯಕ್ತಿ ಸಾಯೋದಕ್ಕೆ ನೀನೇ ಕಾರಣ ಅಂತ ಹೇಳಿ darshan ಪವಿತ್ರ ಗೌಡಗ ಹೊಡಿತಾರೆ. ನಿನ್ನಿಂದಲೇ ಎಲ್ಲ ಆಗಿದ್ದು ಅಂತ ಹೇಳಿ. ಎಕ್ಸಾಕ್ಟ್ಲಿ ರೇಣುಕಾ ಸ್ವಾಮಿ ಸತ್ತಾಗ ಸ್ಥಳದಲ್ಲಿ darshan ಇರ್ಲಿಲ್ಲ ಅನ್ನೋದು ಬಹಳ ಸ್ಪಷ್ಟ. darshan ಅವರ ಮೇಲೆ ಈ ಪ್ರಕರಣ ಇದ್ದೇ ಇದೆ. ಯಾಕೆ ಅಂತ ಹೇಳಿದ್ರೆ A2 ಆರೋಪಿ darshan ಅವರು ಕೂಡ ಹೋಗಿ ಹೊಡೆದಿದ್ದಾರೆ, ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಆದ್ರೆ darshan ಹೋಗುವಂತ ಸಂದರ್ಭದಲ್ಲಿ ಅವರ ಗ್ಯಾಂಗ್ಗೆ ಹೇಳಿ ಹೋಗ್ತಾರೆ, ಬೆದರಿಸಿ ಕಳಿಸಿ ಅಂತ ಹೇಳಿ. ಆದ್ರೆ ಇವರು ಹಿಗ್ಗಾಮುಗ್ಗ ಥಳಿಸಿ ಬಿಡ್ತಾರೆ, ಕಟ್ಟಿಗೆಯನ್ನ ತೆಗೆದುಕೊಂಡು ಹೊಡಿತಾರೆ, ರಾಡ್ನಿಂದ ಹೊಡಿತಾರೆ, ಕೋಳಿಯನ್ನ ಎಸೆದಂಗೆ ಎಸೆದು ಬಿಡ್ತಾರೆ ಆ ರೇಣುಕಾ ಸ್ವಾಮಿಯನ್ನ. ಪಾಪ ತಡ್ಕೋಬೇಕಲ್ಲ ಜೀವ, ಅದು ಸತ್ತೋಗ್ಬಿಡುತ್ತೆ. ಏನೋ 40ರಿಂದ 50 kg ಅಂತೆ ಆ ಮನುಷ್ಯ, ಸತ್ತೋಗ್ಬಿಟ್ಟಿದ್ದಾನೆ. ಭಯದಲ್ಲಿ darshanಗೆ ಕಾಲ್ ಮಾಡ್ತಾರೆ. darshan ಬಂದು, ಏನ್ರೋ ಹಿಂಗ್ ಮಾಡ್ಬಿಟ್ರಲ್ಲ, ನನ್ನ ಜೀವನನೇ ಹಾಳು ಮಾಡ್ಬಿಡ್ತೀರಿ ನೀವು, ಏನ್ ಮಾಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ಈ ಪ್ರಕರಣ ನನಗೆ ಬರಬಾರ್ದು, ನನ್ನ ತಲೆಗೆ ಬರಬಾರ್ದು ಅಂತ ಹೇಳಿ 30 ಲಕ್ಷ ರೂಪಾಯಿ ಹಣ ಕೊಡ್ತಾರೆ ಆ ಗ್ಯಾಂಗ್ಗೆ. ಕೊಟ್ಟು ಹೆಣವನ್ನ ಏನ್ ಮಾಡ್ತೀರೋ ಗೊತ್ತಿಲ್ಲ, ಏನಾದ್ರೂ ಮಾಡ್ಕೊಳ್ಳಿ, ಇದು ಹೊರಗಡೆ ಬರಬಾರ್ದು, ಬಹಿರಂಗ ಆಗಬಾರ್ದು ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಅದಾದ ನಂತರ ಒಂದಂತೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, darshan ಸಾವಿಗೆ ಕಾರಣ ಅಲ್ಲ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ರೇಣುಕಾ ಸ್ವಾಮಿ ಸತ್ತಂತ ಸಂದರ್ಭದಲ್ಲಿ darshan ಶೆಡ್ನಲ್ಲಿ ಇರ್ಲಿಲ್ಲ ಅನ್ನೋದು ಬಹಳ ಸ್ಪಷ್ಟ.
ಇದು ನಿಜಕ್ಕೂ ಕೂಡ darshan ಮತ್ತು darshan ಅಭಿಮಾನಿಗಳಿಗೆ ಬಹಳ ಸಮಾಧಾನಕರ ಮತ್ತು ನೆಮ್ಮದಿಯ ವಿಚಾರ. ನೋಡೋಣ ಈ ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಹೇಳಿ ಕುತೂಹಲ ಇದ್ದೇ ಇದೆ. ಯಾಕೆ ಅಂತ ಹೇಳಿದ್ರೆ ಸತ್ತಂತ ಸಂದರ್ಭದಲ್ಲಿ ಇರಲಿಲ್ಲ ಅನ್ನೋದು ಒಂದು ವಿಚಾರ, ಆದ್ರೆ ಹೊಡೆದಿದ್ದು ಪಕ್ಕ, darshan ಹೊಡೆದಿದ್ದು ಪಕ್ಕ. ಪವಿತ್ರ ಗೌಡ ಚಪ್ಪಲಿಯಲ್ಲಿ ಹೊಡೆದಿದ್ದಾರೆ ರೇಣುಕಾಸ್ವಾಮಿಗೆ. ಆ ಏಟೆಲ್ಲ ಸೇರಿ ರೇಣುಕಾಸ್ವಾಮಿ ಸತ್ತಿರಬಹುದಲ್ವ? ಹಾಗಾಗಿ ಇನ್ನೂ ಪ್ರಕರಣ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ನೋಡೋಣ ಈ ವಿಚಾರ ಅಥವಾ ಈ ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ, darshan ಅವರಿಗೆ ಶಿಕ್ಷೆ ಆಗುತ್ತಾ ಇಲ್ವಾ ಕಾದ್ ನೋಡೋಣ. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.